ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮಗೆ ಓಶೋ ಒಂದು ವಿಚಾರಧಾರೆಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡುತ್ತಿದ್ದೇನೆ. ಓಶೋ ವಿಚಾರಧಾರೆಗಳಲ್ಲಿ ನಾನು ಈಗ ಒಂದು ಪುಸ್ತಕದಲ್ಲಿ ಓದಿರ್ತಕ್ಕಂತಹ ವಿಷಯನ ನಿಮ್ಗೆ ತಿಳಿಸುತ್ತಿದ್ದೇನೆ. ಸಮಸ್ತ ಕನಸುಗಳು ಕೊನೆಗೊಳ್ಳಬೇಕು. ಅಂದರೆ ಸಮಸ್ತ ಕನಸುಗಳು ಇಲ್ಲದೇ ಇದ್ದಾಗ ಮಾತ್ರ ನಾವು ಸತ್ಯವನ್ನು ಕಾಣಕ್ಕೆ ಸಾಧ್ಯ ಅನ್ನೋದನ್ನು ಓಶೋ ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಅಂದರೆ ಈಗ ಸುಳ್ಳು ಅದು ಸತ್ಯ ಆಗಕ್ಕೆ ಸಾಧ್ಯ ಇಲ್ಲ, ಅಥವಾ ನಾವು ಕನಸು ಕಾಣ್ತೇವಲ್ಲ ಅದು ಒಂದು ಸ್ವಲ್ಪ ಭ್ರಮೆ ಅಥವಾ ಮಾಯೆ ರೀತಿ ಅನ್ನೋದನ್ನು ಓಶೋ ಅವರು ತಿಳಿಸಿದ್ದಾರೆ. ಅವರು ಒಂದು ಉದಾಹರಣೆ ಕೊಟ್ಟ ನಮಗೆ ಓಶೋರವರು ತಿಳಿಸಿದ್ದಾರೆ. ಅಂದರೆ ಅದ್ವೈತ ಪ್ರತಿಪಾದಕರ ಆಗಿದ್ದಂತಹ ಶಂಕರರು ಅವರು ಸತ್ಯ ಅಂದರೆ ಈ ಜಗತ್ತಿನಲ್ಲಿ ಮೂರು ಪ್ರಕಾರವಾದ ಒಂದು ಇದಿರುತ್ತೆ, ಅಂದರೆ ಯೋಚನೆಗಳು. ಒಂದೇ ಅಂದರೆ ಅದು ಸತ್ಯ, ಸುಳ್ಳು ಅಂದರೆ ನಾವು ಒಂದೇ ಪ್ರಕಾರವಾಗಿ ನೋಡಬೇಕಂದ್ರೆ ಸುಳ್ಳು ಅಂದರೆ ಅದು ಅಸತ್ಯವಾಗಿರುತ್ತೆ, ಆದರೆ ಅದನ್ನು ನಾವು ಸುಳ್ಳು ಅಂತ ಹೇಳ್ತೇವೆ. ಸತ್ಯವಾಗಿರುತ್ತೆ, ಅದು ಒಂದೇ ಕರೆ, ಅದು ಸಾಕ್ಷಿ ಅನ್ನೋದನ್ನು ಓಶೋರವರು ತಿಳಿಸಿದ್ದಾರೆ. ಮೂರನೇದು ಯಾವುದಂದ್ರೆ ಅದು ಕರೆ ಥರ ತಿಳಿತೈತಿ, ಆದರೆ ಕರೆ ಆಗಿರೋದಿಲ್ಲ. ಅಂದರೆ ಈಗ ಈ ಕನಸು ಕಾಣೋದು ಅದು ಕರೆ ಥರ ಕಾಣ್ತೈತೆ ನಮಗೆ. ನಾವು ರಾತ್ರಿ ಕನಸು ಕಾಣ್ಬೇಕಂದ್ರೆ ಬೆಳಿಗ್ಗೆದ್ದು ನಾವು ನಿಜ ಆಕತ್ತಂತ, ಆದರೆ ಸುಳ್ಳಾಗಿರ್ತದೆ. ಅಂದರೆ ನಾವು ಕನಸು ಕಾಣೋಕೆಯನ್ನು ಬಿಡಬೇಕಾಗತ್ತೆ ಅನ್ನೋದನ್ನು ಓಶೋ ಅವರು ಹೇಳ್ತಾರೆ. ಅಂದರೆ ಅವರು ಯಾವುದಕ್ಕೆ ಸಾಕ್ಷಿ ಅಂತ ಹೇಳ್ತಾರೆ ಅಂದರೆ, ನಾವು ಊಟ ಮಾಡ್ತೇವೆ, ಆ ಊಟ ಮಾಡು ಅಂಥ ಸಂದರ್ಭದಲ್ಲಿ ಒಂದು ಸಾಕ್ಷಿ ಇರುತ್ತೆ ಅಲ್ಲ, ಅಂದರೆ ನಾವು ಊಟ ಮಾಡತ್ತೆ ಅನ್ನೋ ಒಂದು ಸಾಕ್ಷಿ ಸಪ್ರೇಟ್ ಇರುತ್ತೆ. ಅದು ಕನಸು ಕಾಣೋದಿಲ್ಲ, ಏನು ಮಾಡೋದು, ಬರೀ ಊಟ ಮಾಡೋದನ್ನು ಅವರು ಸಾಕ್ಷಿ ಅನ್ನೋದನ್ನು ತಿಳಿಸಿದ್ದಾರೆ. ಊಟ ಮಾಡೋದಾಗಲಿ ಅಥವಾ ನಾವು ರೈತರ ಥರ ಅವರು ಹೊಲದಾಗ ಕೆಲಸ ಮಾಡೋದಾಗಲಿ ಅಥವಾ ಯಾವುದೇ ಬಿಸ್ನೆಸ್ ಮಾಡೋದಾಗಲಿ, ಅಂದರೆ ಅದರ ಅಲ್ಲಿ ಭಾಗವಹಿಸಿದಂಥ ವ್ಯಕ್ತಿ ಸಾಕ್ಷಿ ರೀತಿ ನೋಡ್ತಿರ್ತಾನಲ್ಲ, ಅದಕ್ಕೆ ಅವರು ಅದೊಂದು ಸಾಕ್ಷಿ ರೀತಿ ಕೆಲಸ ಮಾಡುತ್ತೆ, ಅದು ಸತ್ಯ ಆಗಿರುತ್ತೆ. ಅಂದರೆ ಈಗ ನಾವು ಯಾವುದೋ ಒಂದು ಕೆಲಸ ಮಾಡಬೇಕಂದ್ರೆ ಅದಕ್ಕೊಂದು ಸಾಕ್ಷಿ ಅಂತ ಇರ್ತದೆ. ಅಂದರೆ ನಾವು ಈ ಜಳಕ ಮಾಡ್ತಿರ್ತೀವಿ, ಏನೋ ಮಾಡ್ತಿರ್ತೀವಿ, ಅಲ್ಲೊಂದು ಒಂದು ನೋಡುವಂಥ ಸಾಕ್ಷಿ ಇರುತ್ತೆ ಅಲ್ಲ ಒಳಗೆ, ಅದು ಮೂರನೇ ಕಣ್ಣು ಅನ್ನೋದನ್ನು ಓಶೋರವರು ತಿಳಿಸಿದ್ದಾರೆ. ಅಂದರೆ ಈ ಕನಸು ಬಿಟ್ಟು ನಾವು ಮೂರನೇ ಕಣ್ಣು ಇರುತ್ತೆ ಅಲ್ಲ, ಅದಕ್ಕೆ ನಿಜವಾದ ಸಾಕ್ಷಿ ಅಂತ ಅವ್ರು ಹೇಳಿದ್ದಾರೆ. ಅಂದರೆ ಸಾಕ್ಷಾತ್ಕಾರ ಅಂತಾರಲ್ಲ, ಅದು ಸಾಕ್ಷಾತ್ಕಾರ ಅಂದರೆ ಸಾಕ್ಷಿಯಾಗಿ ನಾವು ನೋಡೋದನ್ನು ಕಲಿಬೇಕಾಗಿತ್ತು, ಅದಕ್ಕೆ ಸಾಕ್ಷಾತ್ಕಾರ ಅನ್ನೋದನ್ನು ಓಶೋರವರು ತಿಳಿಸಿದ್ದಾರೆ. ಇದು ಯಾವುದೋ ಒಂದು ಘಟನೆ ತಗೋರಿ, ಅದಕ್ಕೆ ಅದನ್ನು ಅಂದ್ರೆ ಅದನ್ನು ನೋಡುವಂಥ ವ್ಯಕ್ತಿನ ಬೇರೆ ಇರ್ತಾನೆ, ಅದು ಸಾಕ್ಷಿಯಾಗಿರುತ್ತೆ. ಈಗ ಮನಸ್ಸು ಏನು ಮಾಡ್ತದೆ, ಅದು ಕನಸು ಕಾಣ್ತೈತಿ ಈ ರೀತಿ ಆ ರೀತಿ ಅಂತ, ಅದು ಸುಳ್ಳಾಗಿರ್ತೈತಿ. ಅದಕ್ಕಾಗಿ ನಾವು ಈಗ ನಮ್ಮ ದೇಹನ ತೊಗೊಂಡ್ರೆ ಅದಕ್ಕೆ ದ್ವಂದ್ವ ಐತಿ. ಯಾಕಂದರೆ ಎರಡು ಕಣ್ಣು ಐತಿ, ನಮ್ಮ ಎರಡು ಕಿವಿ ಅದಾವು, ಇವೆಲ್ಲ ದ್ವಂದ್ವ ಅಂತ ಹೇಳ್ತಾರೆ. ಅದು ಮೂರನೇ ಕಣ್ಣು ಅದು ಸಪ್ರೇಟ್, ಮೂರನೇ ಕಣ್ಣು ಒಂದೇ ಇರ್ತೈತಿ, ಅದು ಸಾಕ್ಷಿ ಆಗಿರ್ತದೆ. ಅಂದ್ರೆ ಸಾಕ್ಷಿಗತೆ ನಾವು ನೋಡ್ತೇವಲ್ಲ, ಅದನ್ನು ಅದ ನಿಜವಾದ ಒಂದು ಅಸ್ತಿತ್ವ ಅನ್ನೋದನ್ನು ಓಶೋರವರು ಈ ಇದು ಇದರಲ್ಲಿದೆ ರಷ್ಯಾ ಇದು ಅದರ ಪುಸ್ತಕ ಹೆಸರು ನಂಗೆ ನೆನಪಿಗೆ ಬರುವತ್ತು. ಆ ಪುಸ್ತಕದಲ್ಲಿ ಅವರು ತುಂಬ ಚೆನ್ನಾಗಿ ಈ ಕನಸಿನ ಬಗ್ಗೆ ಒಂದು ವಿವರಿಸಿದ್ದಾರೆ. ಒಂದು ಅದ್ಭುತವಾದ ಒಂದು ವಿಚಾರ ಅಂತ ಹೇಳ್ಬೋದು ಇದು. ಇದೇ ರೀತಿ ನಿಮಗೆ ಓಶೋರವ್ರದ ವಿಚಾರಗಳ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.